ಓಂ ಶಾಂತಿ. ತಮ್ಮನ್ನು ತಮ್ಮ ಸತ್ಯ ಸಚ್ಚಿದಾನಂದ ಸ್ವರೂಪ ಆತ್ಮನಲ್ಲಿ ಸ್ಥಿತಾಗಿ ಬಿಡಿ. ಶರೀರದ ಭಾನದಿಂದ ಉಪರಾಮರಾಗಿ ಬಿಡಿ. ತಮ್ಮನ್ನು ನಿರಾಕಾರಿ ಸತ್ಯ ಆತ್ಮಸ್ವರೂಪದಲ್ಲಿ ಸ್ಥಿತ ಮಾಡಿಕೊಳ್ಳಿರಿ. ಈ ಶರೀರ ಹಾಗೂ ಮನ ಬುದ್ಧಿ ಸಂಸ್ಕಾರಗಳಿಂದ ಉಪರಾಮಾಗಿ ದೇಹದ ದೃಷ್ಟಿಯಿಂದ ಭಿನ್ನರಾಗಿ ಆತ್ಮದೃಷ್ಟಿಯಲ್ಲಿ ಸ್ಥಿತರಾಗಿ ನಿರಾಕಾರಿ ಬಿಂದುವಿನಲ್ಲಿ ಕೇಂದ್ರಿತರಾಗಿಬಿಡಿ. ಆತ್ಮ ತನ್ನ ಮೂಲ ರೂಪದಲ್ಲಿ ಅಕೇಲಿ ಅಸಂಗ ಇದೆ, ನಿರ್ವಿಕಾರಿ ಇದೆ, ಸಂಪೂರ್ಣ ಇದೆ, ಶುದ್ಧವಾಗಿದೆ, ಅಖಂಡವಾಗಿದೆ, ಸರ್ವದರಿಂದ ಮುಕ್ತವಾಗಿದೆ. ಅದಕ್ಕಾಗಿ ತಮ್ಮ ದೃಷ್ಟಿಯನ್ನು ಈ ದೇಹದಿಂದ ತೆಗೆದುಹಾಕಿ ತಮ್ಮ ಸತ್ಯ ನಿರಾಕಾರಿ ಸ್ವರೂಪದಲ್ಲಿ ಸ್ಥಿತರಾಗಿ ಬಿಡಿ. ತಮ್ಮ ಆತ್ಮನ ಸತ್ಯವನ್ನು, ಪರಮ ಪವಿತ್ರ ಸ್ವರೂಪವನ್ನು ಮನದೊಳಗೆ ಪುನಃ ಜಾಗೃತ ಮಾಡಿಕೊಳ್ಳಿರಿ. ತಮಗೆ ತಾವೇ ಕೇಳಿಕೊಳ್ಳಿರಿ, ನಾನು ಯಾರು, ಹೇಗಿದೆ ನನ್ನ ಸತ್ಯ ಅವಿನಾಶಿ ಸ್ವರೂಪವೆಂದು ವಿಜುವಲೈಸ್ ಮಾಡಿಕೊಳ್ಳಿರಿ. ತಮ್ಮ ಮೂಲ ನಿರಾಕಾರಿ ಪರಮ ಸ್ವರೂಪವನ್ನು. ಈ ದೇಹದಿಂದ ಭಿನ್ನವಾದ ನಾನಾತ್ಮನೊಳಗೆ ಯಾವ ಗುಣಗಳಿವೆ, ಆತ್ಮನ ಯಾವ ಮಹಿಮೆಗಳಿವೆ ವಿಚಾರ ಮಾಡಿರಿ. ತಮ್ಮ ಆತ್ಮನ ಬಾಪ್ ಸಮಾನ್ ಸತ್ಯ ಅವಿನಾಶಿ ಮಹಿಮೆಯ ಚಿಂತನೆ ಮಾಡ್ತಾ ಅಂತರ್ಮುಖಿಗಳಾಗಿ ಬಿಡಿ.
ಈಶ್ವರ ಪರಮಾತ್ಮ ತಂದೆ ಭಗವಂತನ ಸತ್ಯ ಜ್ಞಾನ ಅರಿತ ಮೇಲೆ ನನಗೆ ನನ್ನ ನಿರಾಕಾರಿ ಸ್ಥಿತಿಯ ಅನುಭೂತಿಯಾಗಿದೆ. ನನಗೀಗ ನನ್ನ ಅವಿನಾಶಿ ಸತ್ಯದ ಅರಿವಾದ ಮೇಲೆ ಈ ಜಗತ್ತಿನಲ್ಲಿ ಏನೆಲ್ಲ ವಿನಾಶವಾಗುವುದಿದೆ, ಸಮಾಪ್ತವಾಗಿ ಹೋಗುವುದಿದೆ, ಅವುಗಳ ಮೇಲಿನ ಆಕರ್ಷಣೆಯು ಸಮಾಪ್ತವಾಗಿ ಬಿಟ್ಟಿದೆ. ಹೀಗಾಗಿ ನನಗೆ ಈ ಜಗತ್ತಿನಲ್ಲಿ ಏನಾದರೂ ಪಡೆಯಬೇಕೆಂಬ ಯಾವ ಇಚ್ಛೆಯೂ ಇಲ್ಲ, ಏನಾದರೂ ಆಗಬೇಕೆಂಬ ಬಯಕೆಯೂ ಇಲ್ಲ ಹಾಗೂ ಕಳೆದುಕೊಳ್ಳಬಲ್ಲೆನೆಂಬ ಯಾವ ಚಿಂತೆಯೂ ನನಗಿಲ್ಲ. ಯಾಕೆಂದರೆ ನನಗೀಗ ಸತ್ಯ ಅರಿವಾಗಿದೆ. ಈ ನಾಟಕದಲ್ಲಿ ಆಗುವುದು ಮಾಡುವುದು ಏನೂ ಉಳಿದಿಲ್ಲ. ಕೇವಲ ಸಾಕ್ಷಿಯಾಗಿ ನೋಡುವುದು, ಮನರಂಜನೆಯ ಅನುಭವ ಮಾಡುವುದು ಮಾತ್ರ ಇದೆ ಎನ್ನುವ ಸತ್ಯ ಅರ್ಥವಾಗಿದೆ. ನನಗೆ ನನ್ನ ಸತ್ಯ ಸ್ವರೂಪ ಅರಿವಾದ ಮೇಲೆ ಈ ಜಗತ್ತು ನೀರಸವೆನಿಸುತ್ತಿದೆ. ನಾನು ಆತ್ಮ ಈ ವಿಶ್ವ ನಾಟಕದಲ್ಲಿ ನನಗೆ ಸಿಕ್ಕಿರುವ ಮನುಷ್ಯ ಪಾತ್ರದಲ್ಲಿ, ಮಾನವ ರೂಪದಲ್ಲಿ, ಚರ್ಮದ ಚಕ್ಷುಗಳಿಂದ ಇಲ್ಲಿ ನಾನು ಏನೆಲ್ಲ ನೋಡುತ್ತಿರುವೆ, ಇದ್ಯಾವುದು ಸತ್ಯವಲ್ಲ ಎಂಬ ಅರಿವು ಸ್ಪಷ್ಟವಾಗಿದೆ. ಈ ಜಗತ್ತಿನಲ್ಲಿ ಕಣ್ಣಿನಿಂದ ನೋಡುತ್ತಿರುವುದು, ಕಿವಿಯಿಂದ ಕೇಳುತ್ತಿರುವುದೆಲ್ಲವೂ ಡ್ರಾಮಾ ಆಗಿದೆ, ಕೇವಲ ನಾಟಕವಾಗಿದೆ, ಒಂದು ಸ್ವಪ್ನವಾಗಿದೆ, ಅರ್ಥಾತ್ ಕೇವಲ ಭ್ರಮೆಯಾಗಿದೆ. ನಾನು ಆತ್ಮ ಸತ್ಯವಾಗಿರುವೆ. ನನ್ನ ಆತ್ಮನ ಅವಿನಾಶಿ ಈಶ್ವರ ತಂದೆ ಮಾತ್ರ ಸತ್ಯವಾಗಿರುವರು. ಬಾಕಿ ಎಲ್ಲವೂ ಕೇವಲ ಭ್ರಮೆ ಮಾತ್ರ, ನಾಟಕ ಮಾತ್ರವಾಗಿದೆ.
ಪರಮಾತ್ಮ ತಂದೆಯ ಸತ್ಯ ಜ್ಞಾನದ ಬೆಳಕಿನಿಂದ ನನ್ನ ಆತ್ಮನಿಗೀಗ ಸಂಪೂರ್ಣ ಸತ್ಯದ ಅರಿವಾಗಿದೆ. ಆತ್ಮ ಜಾಗೃತಿಯಾಗಿದೆ. ಹೀಗಾಗಿ ಈ ಮಾಯಾ ಜಗತ್ತಿನ ಪ್ರತಿಯಾಗಿ ಯಾವ ಆಕರ್ಷಣೆಯೂ ಇಲ್ಲ, ಪಡೆಯಬೇಕೆಂಬ ಬಯಕೆಯೂ ಇಲ್ಲ, ನನ್ನಿಂದ ಏನಾದರೂ ದೂರಾದೀತು ಎಂಬ ಭಯವೂ ನನಗೆ ಇಲ್ಲ. ಯಾಕೆಂದರೆ ನಾನು ಈ ಸತ್ಯವನ್ನು ಅರಿತಿದ್ದೇನೆ. ಈ ಜಗತ್ತು ನನ್ನೊಳಗೆ ಇದೆ. ನನ್ನ ಆತ್ಮನ ಮನಸ್ಸಿನ ಸಂಕಲ್ಪಗಳಿಂದ ಈ ಜಗತ್ತು ಸೃಷ್ಟಿಯಾಗಿದೆ. ನನ್ನಿಂದಲೇ ನಿರ್ಮಿತವಾದ ಈ ಮಾಯಾ ಜಗತ್ತಿನಿಂದ ನನಗೆ ಸಿಗುವುದೇನೂ ಇಲ್ಲ. ಕೇವಲ ಈ ನಾಟಕವನ್ನು ಸಾಕ್ಷಿಯಾಗಿ ತಂದೆಯ ಸಮಾನ ದೃಷ್ಟಿಯಿಂದ ನೋಡುತ್ತಿರುವೆನು. ಹೀಗಾಗಿ ಈ ನಾಟಕದಲ್ಲಿರುವ ದುಃಖ ಸುಖ ಇದು ಕೇವಲ ಪಾತ್ರದಲ್ಲಿ ಮಾತ್ರ ಇದೆ. ನಾನು ಆತ್ಮ, ಪಾತ್ರ, ಕ್ಯಾರೆಕ್ಟರ್, ಕ್ಯಾರೆಕ್ಟರ್ ಒಳಗಿರುವಂತಹ ಸುಖ ದುಃಖ, ಕಮ್ಜೋರಿ ಹಾಗೂ ವಿಶೇಷತೆಗಳು ಇವೆಲ್ಲವುಗಳಿಂದ ಮುಕ್ತ, ಅವಿನಾಶಿ, ಸಂಪೂರ್ಣ ಶಕ್ತಿಯಾಗಿರುವೆನು, ಅಖಂಡವಾಗಿರುವೆನು, ತಂದೆಯ ಸಮಾನವಾಗಿರುವೆನು. ಆದರೆ ಮಾನವ ರೂಪದಲ್ಲಿ ಯಾವಾಗ ಈ ಮನಸ್ಸು ನನ್ನ ಆತ್ಮನ ಸತ್ಯವನ್ನು ನಾನು ಮರೆತು ಬಿಟ್ಟೆ, ಆಗ ಮನಸ್ಸು ಮಾಯೆಗೆ ವಶೀಭೂತವಾಗಿ ನನ್ನಿಂದ ದೂರವಾಗಿ ದೇಹವನ್ನು ನಾನೇ ಎಂದು ತಿಳಿದು ದೇಹದ ಕಮ್ಜೋರಿಗಳನ್ನು, ಪಾತ್ರದೊಳಗಿನ ಅವಗುಣಗಳನ್ನು ನಾನು ನನ್ನದೆಂದು ತಿಳಿದು ಕೀಳರಿಮೆಯ ಭಾವವನ್ನು ಅನುಭವ ಮಾಡುತ್ತಿತ್ತು. ಈಗ ಸತ್ಯ ಜ್ಞಾನವನ್ನು ಅರಿತ ಮೇಲೆ ನನಗೆ ತಿಳಿದಿದೆ, ನಾನು ಆತ್ಮ, ತಂದೆಯ ಸಮಾನ ಪವಿತ್ರ, ನಿರಾಕಾರಿ, ಅವಿನಾಶಿ, ಸಂಪೂರ್ಣ ಅಖಂಡವಾಗಿರುವೆನು. ಕೇವಲ ಈ ಮನಸ್ಸು ಮಾತ್ರ ಅನುಭವ ಮಾಡುತ್ತಿದೆ, ನನಗಿನ್ನೂ ಬೇಕಿದೆ, ಪಡೆಯಬೇಕಿದೆ, ಏನೋ ಆಗಬೇಕಾಗಿದೆ, ಏನೋ ಮಾಡಬೇಕಾಗಿದೆ ಎಂಬ ಭ್ರಮೆಯಲ್ಲಿ ಈ ಮನಸ್ಸು ಅಲೆದಾಡುತ್ತಿದೆ. ಆದರೆ ಈಗ ನನಗೆ ಪರಮಾತ್ಮನ ಸತ್ಯಜ್ಞಾನ ದೊರೆತ ಮೇಲೆ ಈ ಮನಸ್ಸನ್ನೂ ಸಹ ಆತ್ಮನ ಮಹಿಮೆಯಲ್ಲಿ ಸ್ಥಿತ ಮಾಡಿ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿ ಮನ್ಮನಾಭವಗೊಳಿಸುವ ಕಲೆ ಪ್ರಾಪ್ತವಾಗಿದೆ. ಈ ಮನಸ್ಸನ್ನು ಮಾಯಾಲೋಕದ ಆಕರ್ಷಣೆಗಳಿಂದ ಮುಕ್ತ ಮಾಡಿ ಇದನ್ನು ತನ್ನ ಸಂಪೂರ್ಣತೆಯ ಅನುಭವ ಮಾಡಿಸುವುದಕ್ಕಾಗಿ, ಮನಸ್ಸಿನ ಸಂಪೂರ್ಣ ಪವಿತ್ರತೆಗಾಗಿ ನಾನು ಈ ನಾಟಕದಿಂದ ಪರೇ ಪರಮ ಧಾಮದಲ್ಲಿ ಪರಮಾತ್ಮ ತಂದೆಯ ಸಂಘದಲ್ಲಿ ತಂದೆಯ ಸಮಾನ ಸಾಕ್ಷಿ ಭಾವದಲ್ಲಿ ಈ ನಾಟಕವನ್ನು ನೋಡುತ್ತಿದ್ದೇನೆ. ಈ ನಾಟಕದಲ್ಲಿ ನಾನು ಒಬ್ಬ ಪಾತ್ರಧಾರಿಯಾಗಿ ಪಾತ್ರ ಅಭಿನಯ ಮಾಡುತ್ತಿದ್ದರೂ ಸಹ ನಾಟಕದಲ್ಲಿ ನನಗೆ ಸಿಕ್ಕಿರುವ ಪಾತ್ರ, ಶರೀರ ಹಾಗೂ ಸಂಬಂಧ ಸರ್ವ ಪದಾರ್ಥಗಳಿಂದ ಭಿನ್ನವಾದ ದಿವ್ಯ ಚೇತನ ಶಕ್ತಿ ಸಂಪೂರ್ಣ ಆತ್ಮನಾಗಿದ್ದೇನೆ. ಯಜ್ಞ ಮಾತಾ ಜಗದಂಬಾ ಸರಸ್ವತಿ ಮಮ್ಮಾರವರು ಸಹ ನಾಟಕದಲ್ಲಿ ತಮ್ಮ ಅತಿ ಶ್ರೇಷ್ಠ ಪಾತ್ರದ ಅಭಿನಯ ಮಾಡುತ್ತಿದ್ದರೂ ಸಹ ನಾಟಕದ ಆಕರ್ಷಣೆಯಿಂದ ಮುಕ್ತ ಸದಾ ಪರಮಾತ್ಮನ ಪವಿತ್ರ ಮಡಿಲಿನಲ್ಲಿ ತಮ್ಮನ್ನು ಅನುಭವ ಮಾಡುತ್ತಿದ್ದರು. ಹೇಗೆ ಪರಮ ಪವಿತ್ರ ಪರಮಶಕ್ತಿ ಪರಮಾತ್ಮ ತಂದೆಯೂ ಸಹ ಈ ನಾಟಕದಲ್ಲಿ ಒಬ್ಬ ಪಾತ್ರಧಾರಿಯೂ ಕೂಡ ಆಗಿದ್ದಾರೆ.
ಶಿವಬಾಬಾ ಮಕ್ಕಳ ಜೊತೆ ಮಿಲನ ಮಾಡಲು ಈ ಸೃಷ್ಟಿ ನಾಟಕದಲ್ಲಿ ಅವತರಣೆಯಾಗಿ ಮಕ್ಕಳ ಜೊತೆಗೆ ರುರಿಹಾನ್ ವಾರ್ತಾಲಾಪ ಮಾಡುತ್ತಲೂ ಹಾಗೂ ಜ್ಞಾನ ಹೇಳುವ ಕರ್ತವ್ಯ ಮಾಡುತ್ತಲೂ ಸಹ ನಾಟಕದಲ್ಲಿ ಪಾತ್ರಧಾರಿಯಾಗಿ ನಾಟಕದಿಂದ ಪರೆ ಸದಾ ತಮ್ಮ ಸಾಕ್ಷಿ ಹಾಗೂ ಪರಮ ಆನಂದದ ಅವಸ್ಥೆಯಲ್ಲಿ ಇರುತ್ತಾರೆ. ಹಾಗೆಯೇ ಮಮ್ಮಾರವರು ಸಹ ನಾಟಕದಲ್ಲಿ ಪಾತ್ರ ಮಾಡುತ್ತಿದ್ದರೂ ಸಹ ತಂದೆಯ ಸಮಾನ ಸಾಕ್ಷಿ ದೃಷ್ಟಿಯುಳ್ಳವರಾಗಿ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಲೂ ಸಹ ಸದಾ ಬುದ್ಧಿಯಿಂದ ಪರಮಧಾಮದಲ್ಲಿ ಪರಮ ಆನಂದದ ಸ್ಥಿತಿಯಲ್ಲಿ ಇರುತ್ತಿದ್ದರು. ಮಮ್ಮಾರವರು ಬ್ರಾಹ್ಮಣ ಜೀವನದಲ್ಲಿ ಪಾತ್ರ ಮಾಡುತ್ತಿದ್ದರು. ಸರ್ವ ಬ್ರಹ್ಮಾವತ್ಸರ ಆತ್ಮೀಯ ಪಾಲನೆ ಮಾಡುತ್ತಲೂ ಸಹ ಸದಾ ತಮ್ಮನ್ನ ಬುದ್ಧಿಯಿಂದ ಉಪರಾಮ ಹಾಗೂ ತಮ್ಮ ಮೂಲ ಪರಮ ಆನಂದದ ಪವಿತ್ರ ಸ್ಥಿತಿಯಲ್ಲಿ ತಂದೆಯ ಸಮಾನ ಪರಮಧಾಮದಲ್ಲಿದ್ದು ಈ ಜಗತ್ತನ್ನು ನೋಡುತ್ತಿದ್ದರು. ಅದಕ್ಕಾಗಿ ಮಮ್ಮಾರವರು ಎಂದಿಗೂ ಸಹ ಈ ನಾಟಕದಲ್ಲಿ ಅಥವಾ ಸಂಗಮ ಯುಗದ ಬ್ರಾಹ್ಮಣ ಜೀವನದಲ್ಲಿ ಅನೇಕರ ಪಾತ್ರದಲ್ಲಿ ಅಥವಾ ಯಜ್ಞದಲ್ಲಿ ಅನೇಕ ಪರಿಸ್ಥಿತಿಗಳು ಬಂದರೂ ಸಹ ಅವರೆಂದಿಗೂ ವಿಚಲಿತರಾಗದೆ, ಪ್ರಶ್ನೆಯನ್ನು ಮಾಡದೆ ಸದಾ ತಮ್ಮ ನಿರ್ಭಯ ನಿಶ್ಚಿಂತ ಸ್ಥಿತಿಯಲ್ಲಿ ಇರುತ್ತಿದ್ದರು. ಯಾಕೆಂದರೆ ಮಮ್ಮಾರವರು ಬಾಬಾರ ಸತ್ಯ ಜ್ಞಾನದಿಂದ ಅರಿತಿದ್ದರು, ಇದು ಕೇವಲ ನಾಟಕವಾಗಿದೆ. ಭಲೆ ಸಂಗಮ ಯುಗದಲ್ಲಿ ಪರಮಾತ್ಮನೂ ಬಂದು ನಾಟಕ ಮಾಡುತ್ತಿದ್ದರೂ ಸಹ, ಭಗವಂತನ ಪಾಲನೆಯನ್ನು ಪಡೆಯುತ್ತಿದ್ದರೂ ಸಹ ಇದೆಲ್ಲವೂ ನಾಟಕದಲ್ಲಿ ನಡೆಯುತ್ತಿದೆ ಎಂಬ ಸತ್ಯ ಮಮ್ಮಾರವರು ಅರಿತಿದ್ದರು.
ಬ್ರಹ್ಮ ತಂದೆಯ ಹಾಗೂ ಶಿವತಂದೆಯ ಸರ್ವ ಆಜ್ಞೆಗಳನ್ನಲ್ಲಿ ಸಾಕಾರದಲ್ಲಿ ಪಾಲನೆ ಮಾಡುತ್ತಿದ್ದರೂ ಸಹ ಮಮ್ಮಾರವರು ಸದಾ ತಮ್ಮ ನಿರಾಕಾರಿ ಮೂಲ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತಿದ್ದರು. ಸದಾ ಗಂಭೀರ ಮೂರ್ತ ಹಾಗೂ ಜ್ಞಾನದ ಚಿಂತನೆಯಲ್ಲಿ ತಮ್ಮ ಪರಮ ಅವಸ್ಥೆಯಲ್ಲಿ ಮುಳುಗಿರುತ್ತಿದ್ದರು. ಈ ಲೋಕದಲ್ಲಿ ಇದ್ದರೂ, ಎಲ್ಲರ ಜೊತೆಗೆ ಮಾತನಾಡುತ್ತಿದ್ದರೂ ಸಹ ಮಾತಿನಿಂದಲೂ ಪರೆ, ಈ ನಾಟಕದ ಸರ್ವ ಆಕರ್ಷಣೆಗಳಿಂದಲೂ ಸಹ ಮಮ್ಮಾರವರು ಪರೆಯಾದ ಸ್ಥಿತಿಯಲ್ಲಿ ಇರುತ್ತಿದ್ದರು. ನನಗೂ ಸಹ ಶಿವತಂದೆಯ ಸತ್ಯ ಜ್ಞಾನ, ಸತ್ಯದ ಬೆಳಕು ದೊರೆತ ಮೇಲೆ ಸತ್ಯತೆಯ ಅರಿವಾಗಿದೆ. ಇದು ಕೇವಲ ನಾಟಕವಾಗಿದೆ. ನಾಟಕ ಮಾಡಿ ಮಾಡಲ್ಪಟ್ಟದ್ದು. ಇದರಲ್ಲಿ ಯಾವುದೂ ಹೊಸದಿಲ್ಲ. ಕಲ್ಪ ಕಲ್ಪವೂ ಅದೇ ನಾಟಕ ಪುನರಾವೃತ್ತಿಯಾಗುತ್ತಿದೆ. ಇಲ್ಲಿ ನಾನು ಮಾಡಬೇಕಾಗಿರುವುದು ಏನೂ ಇಲ್ಲ. ಎಲ್ಲವೂ ನಾಟಕದಲ್ಲಿ ಮೊದಲೇ ಪೂರ್ವ ನಿಯೋಜಿತವಾಗಿದೆ. ಭಲೇ ಈ ನಾಟಕದ ಅಂತಿಮ ಸಂಗಮಯುಗದ ಪಾತ್ರದಲ್ಲಿಯೂ ಸಹ ಕಮಿ, ಕಮ್ಜೋರಿ, ಕೊರತೆಗಳು, ಅವಗುಣಗಳಿದ್ದರೂ ಸಹ ಅವು ನಾಟಕದ ಸಾಮಗ್ರಿ, ನಾಟಕ ಕೊಟ್ಟಿರುವಂತಹ, ಡ್ರಾಮಾ ಕೊಟ್ಟಿರುವಂತಹ ಪಾತ್ರವಾಗಿರುವ ಕಾರಣ ಅದು ನಾನಲ್ಲ. ನಾನಂತೂ ಸದಾ ಪರಮಾತ್ಮ ತಂದೆಯ ಸಮಾನ ಸಂಪೂರ್ಣ ಆತ್ಮನಾಗಿದ್ದೇನೆ ಎನ್ನುವ ಸತ್ಯ ಅರಿವಾಗಿದೆ. ಕ್ಯಾರೆಕ್ಟರ್ನ ಕಮ್ಜೋರಿ ಅದು ನಾಟಕದ ಕೊಡುಗೆಯಾಗಿದೆ. ಕಮ್ಜೋರಿ ನನ್ನೊಳಗಿಲ್ಲ, ನಾನಾತ್ಮನೊಳಗಿಲ್ಲ. ನಾನು ಸದಾ ತಂದೆಯ ಸಮಾನ ಸಂಪೂರ್ಣವಾಗಿದ್ದೇನೆ, ನಿರಾಕಾರಿಯಾಗಿದ್ದೇನೆ.
ಎಂಬ ಸತ್ಯ ನನಗೀಗ ಅರ್ಥವಾಗಿ ಬಿಟ್ಟಿದೆ. ಹೀಗಾಗಿ ಇಲ್ಲಿ ದುಃಖ, ಚಿಂತೆ, ಕೊರಗು ಕೇವಲ ಪಾತ್ರದಲ್ಲಿದೆ. ನಾನು ಆತ್ಮ ಇವೆಲ್ಲವುಗಳಿಂದ ಮುಕ್ತ, ಸದಾ ಶಾಂತ, ಪರಮ ಆನಂದದ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಜ್ಞಾನಿ ಯೋಗಿ ಆತ್ಮ ಈ ಸತ್ಯವನ್ನು ಅರಿತಿರುತ್ತಾನೆ. ಈ ಸಂಸಾರವು ಶಬ್ದ, ರೂಪ, ಸ್ಪರ್ಶ, ರಸ, ಗಂಧ ಇವುಗಳಿಂದ ಮಾಡಿದೆ. ಇವುಗಳಿಂದ ಸದಾ ದೂರ, ಇವುಗಳ ತ್ಯಾಗ ಮಾಡಿಬಿಡುತ್ತಾನೆ. ಯಾಕೆಂದರೆ ನಾಟಕದಲ್ಲಿ ಡ್ರಾಮಾ ನೀಡಿರುವ ಅಲ್ಪಕಾಲದ ವಸ್ತುಗಳಿವು. ಜ್ಞಾನಿಯು ಈ ಡ್ರಾಮಾದ ವಸ್ತು, ಡ್ರಾಮಾದೊಳಗಿನ ಆಕರ್ಷಣೆಗಳಿಗೆ ಆಕರ್ಷಿತನಾಗದೆ ಸತ್ಯ ಜ್ಞಾನದ ಆಧಾರದಿಂದ ಸದಾ ತನ್ನ ಪರಮ ಆನಂದದ ಸ್ಥಿತಿ ಸ್ಥಿತಿಯಲ್ಲಿಯೇ ಜೀವಿಸುತ್ತಾನೆ. ಪರಮಜ್ಞಾನಿಗೆ ಈ ನಾಟಕದಲ್ಲಿ ತನ್ನ ಪಾತ್ರದೊಳಗಿರುವ ರೋಗ, ದುಃಖ, ಘರ್ಷಣೆಗಳು ಭಾರವೆನಿಸಲಾರವು. ಯಾಕೆಂದರೆ ಜ್ಞಾನಿಯು ಅರಿತಿರುವನು, ನಾನು ಆತ್ಮ ಪಾತ್ರದಿಂದ ಪಾತ್ರದೊಳಗೆ ಇರುವ ಕಮ್ಜೋರಿ, ದುಃಖ, ರೋಗ ಇವೆಲ್ಲವುಗಳಿಂದಲೂ ಭಿನ್ನವಾಗಿದ್ದೇನೆ ಎಂಬ ಸತ್ಯವನ್ನು ಅರಿತಿರುತ್ತಾನೆ. ಜ್ಞಾನಿ ಆತ್ಮನು ಇದನ್ನೂ ಸಹ ಅರಿತಿರುವನು. ಮನಸ್ಸಿನಲ್ಲಿ ನಡೆಯುವ ವಿಚಾರಗಳು, ಭಾವನೆಗಳು ಡ್ರಾಮಾ ಕೊಟ್ಟಿರುವಂಥದ್ದಾಗಿದೆ. ಸದಾ ಎಲ್ಲ ವಿಚಾರಗಳನ್ನು, ಭಾವನೆಗಳನ್ನು ತಂದೆಗೆ ಅರ್ಪಿಸಿ ಕೇವಲ ತಮ್ಮನ್ನು ನಿರಾಕಾರಿ ಸತ್ಯ ಸ್ವರೂಪದಲ್ಲಿ ಅನುಭವ ಮಾಡುತ್ತಾ ತನ್ನ ಮೂಲ ಅವಸ್ಥೆಯ ಪರಮಾನಂದದ ಸ್ಥಿತಿಯ ಅನುಭೂತಿ ಮಾಡುತ್ತಿರುತ್ತಾನೆ. ಮಮ್ಮಾರವರು ಸದಾ ತಮ್ಮ ಯಜ್ಞ ಮಾತಾ ಆಗಿರುವೆನೆಂಬ ಭಾನದಿಂದಲೂ ಪರೆ, ಬ್ರಾಹ್ಮಣಿ ಎಂಬ ಭಾನದಿಂದಲೂ ಪರೆ, ಬ್ರಹ್ಮಕುಮಾರಿ ಎಂಬ ಶುದ್ಧ ಭಾನದಿಂದಲೂ ಪರೆ, ಕೇವಲ ತಮ್ಮ ನಿರಾಕಾರಿ ಪರಮ ಪವಿತ್ರತೆಯ ಶುದ್ಧ ಸ್ವರೂಪದಲ್ಲಿ ಸ್ಥಿತವಾಗಿರುತ್ತಿದ್ದರು. ಹಾಗೆ ನಾನು ಸಹ ಬ್ರಹ್ಮಕುಮಾರಿ ಬ್ರಹ್ಮಕುಮಾರ ಎಂಬ ಭಾನದಿಂದಲೂ ಪರೆ, ಮಮ್ಮಾರ ಸಮಾನ ಸಂಪೂರ್ಣ ತಂದೆಯ ಸಮಾನ ನಿರಾಕಾರಿ ಪರಮ ಪವಿತ್ರ ಅವಸ್ಥೆಯಲ್ಲಿ ಇರ್ತಾ ಮಮ್ಮಾರ ಸಮಾನ ಸ್ಥಿತಿಯನ್ನು ಅನುಭವ ಮಾಡುತ್ತಾ ಸದಾ ಪರಮಾತ್ಮನ ಸಂಘದಲ್ಲಿ ಈ ವಿಶ್ವ ನಾಟಕವನ್ನು ತಂದೆಯ ದೃಷ್ಟಿಕೋನದಿಂದ ನೋಡುತ್ತಾ ನಾನು ನನ್ನ ಪರಮ ಅವಸ್ಥಾ ಪರಮ ಶಾಂತಿಯ ಸ್ಥಿತಿಯಲ್ಲಿ ಲೀನವಾಗುತ್ತಿದ್ದೇನೆ. ಪರಮಾತ್ಮನ ಪವಿತ್ರ ಮಡಿಲಿನಲ್ಲಿ ಪವಿತ್ರತೆಯ ಅನುಭವ ಮಾಡುತ್ತಿರುವೆ. ಬಾಬಾ ಪರಮಾತ್ಮ ತಂದೆಯು ಪರಂಧಾಮದ ಶ್ರೇಷ್ಠ ಸ್ಥಾನದಲ್ಲಿದ್ದು ಈ ನಾಟಕವನ್ನು ಹೇಗೆ ನೋಡುತ್ತಿದ್ದಾರೆಯೋ ಅದೇ ದೃಷ್ಟಿಯಿಂದ ನಾನೂ ಸಹ ನಾಟಕವನ್ನು ನೋಡುತ್ತಾ ಮನರಂಜನೆಯ ಅನುಭವ ಮಾಡುತ್ತಾ ತಂದೆಯ ಸಮಾನ ಪರಮ ಶಾಂತಿಯಲ್ಲಿ ಲೀನವಾಗುತ್ತಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.